ಒಳ ಮೀಸಲು ನಿರ್ಧಾರ ಇದೀಗ ಸರ್ಕಾರಕ್ಕೆ ಕಬ್ಬಿಣದ ಕಡಲೆ ಅಂತ ಆಗ್ಬಿಟ್ಟಿದೆ. ಮೀಸಲು ಹಂಚಿಕೆ ಬಗ್ಗೆ ಹೋರಾಟಕ್ಕಿಳಿದ ಬಲಗೈ ಸಮುದಾಯ ಮೀಸಲು ಹಂಚಿಕೆ ಸಮರ್ಪಕವಾಗಿಲ್ಲ ಎನ್ನುವಂತಹ ಆರೋಪವನ್ನ ಮಾಡ್ತಾ ಇದೆ ಇಲ್ಲಿ ಬಲಗೈ ಸಮುದಾಯ. ಮೀಸಲು ನಿರ್ಣಯದ ಪ್ರಕಾರ ಎ ವರ್ಗಕ್ಕೆ ಹೆಚ್ಚಿನ ಅವಕಾಶ ಕೊಟ್ಟಂತ ಹಿನ್ನೆಲೆ ಉಳಿದಂಥ ಬಿ, ಸಿ ವರ್ಗಗಳಿಗೆ ಅನ್ಯಾಯವಾಗ್ತಾ ಇಲ್ವಾ ಎನ್ನುವಂತಹ ಪ್ರಶ್ನೆ ಜೊತೆಗೆ ಆರೋಪ ಆಗ್ತಾ ಇದೆ ಅನ್ಯಾಯ ಅಂತ ಹೇಳಿ. ಇನ್ನು ಒಳ ಮೀಸಲು ವಿಧೇಯಕವನ್ನ ತಿರಸ್ಕರಿಸುವಂತೆ ರಾಜ್ಯಪಾಲರಿಗೆ ಪತ್ರವನ್ನ ಬರೆಯಲಾಗಿದೆ. ಒಳ ಮೀಸಲು ವಿಧೇಯಕ ಏನಿದೆ ಇದನ್ನ ತಿರಸ್ಕಾರ ಮಾಡಿ ಅಂತ ಹೇಳಿ ಇದೀಗ ರಾಜ್ಯಪಾಲರಿಗೆ ಪತ್ರವನ್ನ ಬರೆಯುವ ಮೂಲಕ ಇದೀಗ ರಾಜ್ಯ ಸರ್ಕಾರದ ನಿರ್ಧಾರವನ್ನ ಖಂಡಿಸುವುದಕ್ಕೆ ಈಗ ನಿರ್ಧಾರವನ್ನ ಮಾಡಿಕೊಂಡಿರುವಂಥದ್ದು. ಒಂದು ಕಡೆ ಮೀಸಲು ನಿಗದಿಯಲ್ಲಿನ ಲೋಪಗಳೇನಿದೆ ಅವೆಲ್ಲವನ್ನ ಕೂಡ ಮೊದಲಿಗೆ ಸರಿಪಡಿಸ್ಕೊಳ್ಳಿ ಎನ್ನುವಂತಹ ಆಗ್ರಹ ವ್ಯಕ್ತವಾಗ್ತಾ ಇದೆ. ಇಲ್ಲದಿದ್ರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟಕ್ಕೆ ನಾವು ತೀರ್ಮಾನ ಮಾಡ್ಕೊಳ್ಬೇಕಾಗತ್ತೆ ಎನ್ನುವಂತಹ ಒಂದು ಎಚ್ಚರಿಕೆಯನ್ನ ಕೂಡ ಈ ಸಂದರ್ಭದಲ್ಲಿ ಕೊಡಲಾಗಿದೆ. ಸರ್ಕಾರದ ಪಾಲಿಗೆ ಈ ಒಂದು ಮೀಸಲಾತಿ ವಿಚಾರ ಮತ್ತೊಂದು ಸಂಕಷ್ಟವನ್ನ ತಂದೊಡ್ಡುತ್ತಾ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಒಂದು ವೇಳೆ ಹೋರಾಟ ತೀವ್ರವಾದ್ರೆ ಸರ್ಕಾರಿ ನೇಮಕಾತಿಯ ಪರಿಸ್ಥಿತಿ ಅತಂತ್ರವಾಗೋದಂತೂ ಸಾಧ್ಯತೆ ಇದೆ ಅಂತಲೇ ಹೇಳ್ಬಹುದು. ಒಂದು ಕಡೆ ಎ ವರ್ಗಕ್ಕೆ ಹೆಚ್ಚಿನ ಅವಕಾಶವನ್ನ ಕೊಟ್ಟಂತ ಹಿನ್ನೆಲೆ ಉಳಿದಂತಹ ಬಿಸಿ ವರ್ಗಗಳಿಗೆ ಅನ್ಯಾಯವಾಗ್ತಾ ಇದೆ ಅನ್ನೋದು ಸದ್ಯಕ್ಕಿರುವಂತಹ ಆರೋಪ. ಒಳ ಮೀಸಲು ವಿಧೇಯಕವನ್ನ ತಿರಸ್ಕರಿಸುವಂತೆ ಇದೀಗ ರಾಜ್ಯಪಾಲರಿಗೆ ಪತ್ರವನ್ನ ಕೂಡ ಬರೆಯಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ರಾಕೇಶ್. ಎಸ್ ರಾಕೇಶ್, ಒಂದು ಕಡೆ ಮೀಸಲಾತಿ ನಿರ್ಣಯದ ಪ್ರಕಾರ ಎ ವರ್ಗಕ್ಕೆ ಹೆಚ್ಚಿನ ಅವಕಾಶ ಕೊಟ್ಟಂತ ಹಿನ್ನೆಲೆ ಇನ್ನುಳಿದಂತಹ ಬಿಸಿ ವರ್ಗಗಳಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಆರೋಪ. ಏನೆಲ್ಲ ಆಗಬಹುದು ಸರ್ಕಾರಕ್ಕೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೊಂದರೆ ಬರುವಂತಹ ಸಾಧ್ಯತೆ ಇದೆಯಾ?
ಅಮೃತ, ಒಳ ಮೀಸಲಾತಿ ವಿಚಾರದಲ್ಲಿ ಸರ್ಕಾರ ತೆಗೆದುಕೊಂಡಿರುವ ಶಿಫಾರಸು ಮತ್ತು ನಿರ್ಧಾರಗಳು ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಸಂಕಷ್ಟದ ಸನ್ನಿವೇಶವನ್ನು ನಿರ್ಮಾಣ ಮಾಡುವಂತಹ ಸಮಯ ಹೆಚ್ಚಾಗಿ ಕಾಣ್ತಾ ಇದೆ. ಈಗಾಗಲೇ ಸರ್ಕಾರದ ಈ ಒಳ ಮೀಸಲಾತಿ ನಿರ್ಧಾರದ ಹಿನ್ನೆಲೆಯಲ್ಲಿ ಉಳಿದಂತಹ ದಲಿತ ಸಮುದಾಯಗಳು ಸರ್ಕಾರದ ವಿರುದ್ಧ ತಿರುಗಿ ಬೀಳುವುದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಈಗ ಕೊಟ್ಟಿರುವ ಶಿಫಾರಸಿನ ಪ್ರಕಾರ ಒಳ ಮೀಸಲಾತಿ ಹಂಚಿಕೆಯಲ್ಲಿ ತಾರತಮ್ಯ ಆಗಿದೆ, ಬಿ ಮತ್ತು ಸಿ ವರ್ಗಕ್ಕೆ ಸಮಾನ ಪ್ರಮಾಣದ ಅವಕಾಶ ಸಿಕ್ಕಿಲ್ಲ ಅನ್ನುವಂತಹ ಆರೋಪವನ್ನ ದಲಿತ ಸಮುದಾಯಗಳು ಮಾಡಿಕೊಂಡಿದೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಪರಿಷ್ಕೃತ ರೂಪದಲ್ಲಿದ್ದಂತಹ ಕಮಿಟಿ ವರದಿಗಳನ್ನ ಉಲ್ಲೇಖಿಸಿ ಸರಿ ಮತ್ತು ಸಮಾನ ಪ್ರಮಾಣದ ಅವಕಾಶವನ್ನು ಮಾಡಿಕೊಡಬೇಕು. ಹಾಗೆ ಒಳ ಮೀಸಲಾತಿ ವಿಚಾರದಲ್ಲಿ ಪ್ರಮುಖ ಪಾತ್ರ ವಹಿಸುವ ರೋಸ್ಟರ್ ಬಿಂದುಗಳನ್ನ ನಿಗದಿ ಮಾಡುವ ಪ್ರಕ್ರಿಯೆಯಲ್ಲೂ ಕೂಡ ಎ ವರ್ಗಕ್ಕೆ ಹೆಚ್ಚಿನ ಒತ್ತನ್ನು ನೀಡಲಾಗ್ತಾ ಇದೆ. ಹೀಗಾದಲ್ಲಿ ಉಳಿದ ಎರಡು ವರ್ಗಗಳಿಗೂ ಅನ್ಯಾಯ ಆಗುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರ ಇದರ ಪರಾಮರ್ಶೆಗೆ ಮುಂದಾಗಬೇಕು.
Okay
ಅದರ ಹೊರತುಪಡಿಸಿ ಈಗ ರಾಜ್ಯಪಾಲರಿಗೆ ಕಳಿಸಿರುವಂತಹ ಈ ಹಿಂದಿನ ಎ ವರ್ಗದ ಪ್ರಭಾವಪೂರಿತವಾದಂತಹ ಕಾಯ್ದೆ ಏನಿದೆ ಅಥವಾ ಅಂಕಿತ ಹಾಕಿ ಒಪ್ಪಿಗೆ ಮಾಡಲಿಕ್ಕೆ ಸಿದ್ಧತೆಯನ್ನು ಇಟ್ಕೊಂಡಿರುವಂತಹ ಕಾಯ್ದೆ ವಿಚಾರಕ್ಕೆ ಅದನ್ನ ಸರ್ಕಾರ ಹಿಂಪಡಿಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡಿದೆ. ಜೊತೆಗೆ ರಾಜ್ಯಪಾಲರಿಗೂ ಕೂಡ ಪತ್ರ ಬರೆದಿರುವಂತಹ ಸಂವಿಧಾನ ರಕ್ಷಣಾ ಸಮಿತಿಯ ಸದಸ್ಯರು ಹಾಗೆ ದಲಿತ ಸಂಘಟನೆಗಳ ಪ್ರಮುಖರು ಇದನ್ನ ಅಂಕಿತ ಹಾಕದಂತೆ ವಾಪಸ್ ಕಳಿಸಬೇಕು ಅನ್ನುವಂತಹ ಆಗ್ರಹವನ್ನ ಕೂಡ ಮಾಡಿದೆ.
okay
ಸರ್ಕಾರ ಒಳ ಮೀಸಲಾತಿಯನ್ನ ಕೊಟ್ಟು ತನ್ನ ಪರ ಇರುವಂತಹ ಅಹಿಂದ ವರ್ಗಗಳ ಹಿತವನ್ನ ಕಾಪಾಡ್ತೇನೆ ಅನ್ನುವಂತ ಮಾತನ್ನ ಹೇಳಿಕೊಂಡು ಒಳ ಮೀಸಲಾತಿಯಲ್ಲಿ ದಲಿತರ ಬೆಂಬಲವನ್ನ ಪಡೆದುಕೊಂಡಿತ್ತು. ಈಗ ಅದೇ ವರ್ಗ ಸರ್ಕಾರದ ನಿಲುವಿನ ವಿರುದ್ಧ ತಿರುಗಿ ಬೀಳ್ತಾ ಇದೆ. ತನ್ನ ಬೃಹತ್ ವೋಟ್ ಬ್ಯಾಂಕ್ ಅನ್ನ ಸರ್ಕಾರ ಕಳೆದುಕೊಳ್ಳುವಂತಹ ಸನ್ನಿವೇಶ ಕೂಡ ಎದುರಾಗ್ತಾ ಇದೆ. ಈ ವಿಚಾರದಲ್ಲಿ ಸರ್ಕಾರ ಪೂರ್ಣ ನಿರ್ಧಾರವನ್ನ ತೆಗೆದುಕೊಳ್ಳದೆ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೂ ಬಹುದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ.
Okay,
ಈ ಎಚ್ಚರಿಕೆಯನ್ನ ಈ ಸಂಘಟನೆಗಳು ಸರ್ಕಾರಕ್ಕೆ ಕೊಡುವುದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಿದೆ. ಅತಿ ಶೀಘ್ರದಲ್ಲೇ ರಾಜ್ಯ ಮಟ್ಟದ ಬೃಹತ್ ಸಮಾವೇಶವನ್ನು ಮಾಡೋದಕ್ಕೂ ಕೂಡ ಚಿಂತನೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಮೃತ.
Thank you Rakesh ತಮ್ಮೆಲ್ಲ ಮಾಹಿತಿಗಾಗಿ.